ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲ ಪ್ರೀತಿಯ ವೀಕ್ಷಕರುಗಳಿಗೆ Vachanagalu with mugulunage ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಒಂದು ವಿಡಿಯೋದಲ್ಲಿ ಮಹಾದೇವಿಯವರು ಮಹಾಮನೆಗೆ ಬಂದ ನಂತರ ಅಲ್ಲಿ ಪ್ರಭುದೇವರ ಹಾಗೂ ಮಹಾದೇವಿ ಅಕ್ಕನವರ ಸಂಭಾಷಣೆಯನ್ನ ನಾವು ಹಿಂದಿನ ವಿಡಿಯೋದಲ್ಲಿ ಕೇಳಿದ್ದೀವಿ. ಆದ್ರೆ ಸಂಭಾಷಣೆ ನಡೆದ ನಂತರ ಪ್ರಭುದೇವರು ಕೊನೆಗೆ ಹೇಳ್ತಾರೆ, ಬಸವಣ್ಣ, ನಿನ್ನ ಒಂದು ಮೋಹದ ಮಗಳು ಅನುಭವ ಮಂಟಪದ ಪ್ರೇಮದ ಪುತ್ತಳಿ ಜಯಶೀಲರಾದಳು ಅಂತ. ಹೀಗೆ ಮಹಾದೇವಿ ಅಕ್ಕ ಮಹಾದೇವಿ ಆಗಿದ್ದು ಹೇಗೆ ಅನ್ನೋದ್ರ ಬಗ್ಗೆ ಇಂದಿನ ವಿಡಿಯೋದಲ್ಲಿ ತಿಳಿಯೋಣ ಸ್ನೇಹಿತರೆ. ಅಂಗ ಅಂಗನೆಯ ರೂಪ ಅಲ್ಲದೆ ಮನ ವಸ್ತು ಭಾವದಲ್ಲಿ ಬೆಚ್ಚಂತಿರ್ಪುದು, ಬಂದ ಕಥನದಲ್ಲಿ ಬಂದು ಹಿಂಗಿದೆಯಲ್ಲ ಅಕ್ಕ ಗುಹೇಶ್ವರ ಲಿಂಗದಲ್ಲಿ ಉಭಯ ನಾಮ ಒಳಿದ ಎನ್ನಕ್ಕ ತಾಯಿ ಅಂಗ ಅಂಗನೆಯ ರೂಪದಿಂದ ಇದೆ, ಆದರೆ ಮನಸ್ಸು ಭಾವಗಳು ಪರಿಪಕ್ವಗೊಂಡು ಲಿಂಗ ಪ್ರಸಾದವಾಗಿದೆ. ಇಂತಹ ಒಂದು ಕಠಿಣೋತ್ತಮ ಪರೀಕ್ಷೆಯಲ್ಲಿ ಕಳಾಯುಕ್ತವಾಗಿ ಹೊರಬಂದ ನೀನು ನನ್ನ ಅಕ್ಕ. ಗುಹೇಶ್ವರ ಲಿಂಗದಲ್ಲಿ ಹೆಣ್ಣು ಗಂಡೆಂಬ ಉಭಯ ನಾಮ ಒಳಿದು ನಿರ್ಲಿಪ್ತ ನಿಲುವನ್ನ ಮುಟ್ಟಿದ ಎನ್ನ ಅಕ್ಕ ನೀನು. ಮೋಡ ಮೋಡಗಳು ತಾಕಲಾಡಿ ಮಳೆಯ ಧಾರೆ ಸುರಿಯುವಂತೆ ಪ್ರಭುದೇವರ ಹೃದಯದ ಭಾವನೆಗಳು ಆವೇಶದಿಂದ ತಾಕಲಾಡಿ ಕಣ್ಣಿನಲ್ಲಿ ಆನಂದ ಬಾಷ್ಪಗಳು ಸಂಗ್ರಹವಾಗುತ್ತಿದ್ದವು. ಶರಣರ ಹೃದಯಗಳು ಚಂದ್ರದರ್ಶನವಾದ ಸಮುದ್ರದಲೆಗಳಂತೆ ಆನಂದದಿಂದ ಅಪ್ಪರದಿಂದ ಮೊರೆಯತೊಡಗಿದವು. ಜಯ ಜಯ ಅಕ್ಕ ಮಹಾದೇವಿ, ಉಗೆ ಉಗೆ ಎಂದು ಒಕ್ಕೋರಿನಿಂದ ಜಯಘೋಷಗೈದರು. ಪ್ರಭುದೇವರು ಎದ್ದು ನಿಂತು ದೊಡ್ಡ ದನಿಯಲ್ಲಿ ನುಡಿದರು, ಶರಣ ಪುಂಗವರೇ, ಮನುಕುಲದ ಸಮುದ್ರದಲ್ಲಿ ದೊರೆಯುವ ಅಪೂರ್ವ ಮೌಕ್ತಿಕವೀದು. ನೀವಿನ್ನು ಈ ತಾಯಿಯನ್ನು ಅಕ್ಕನೆಂದು ಸಂಬೋಧಿಸಿರಿ. ಆಕೆ ನಮಗೆ ನಿಮಗಷ್ಟೇ ಅಲ್ಲ, ಅಕ್ಕನಲ್ಲ, ಜಗದ ಅಕ್ಕ, ಸ್ತ್ರೀ ಕುಲದ ಮಾರ್ಗದರ್ಶಿನಿ ಅಕ್ಕ. ಈ ಸಂಬೋಧನೆ ಹುಟ್ಟಿನಿಂದ ಪಡೆದುದಲ್ಲ, ವ್ಯಕ್ತಿತ್ವದ ಗಳಿಕೆಯಿಂದ ಪಡೆದುದು. ಶರಣರ ಸಮೂಹದಿಂದ ಕೊಡಲ್ಪಟ್ಟ ಮಹಾಬಿರುದು. ಆದಿಶಕ್ತಿ ಅನಾಶಕ್ತಿ ಎಂಬ ಹದಿನಾರು ಬಲ್ಲರಯ್ಯ. ಆದಿ ಎಂದರೆ ಕುರುಹಿಂಗೆ ಬಂದಿತ್ತು, ಅನಾದಿ ಎಂದರೆ ನಾಮಕ್ಕೆ ಬಂದಿತ್ತು. ಆದಿಯಲ್ಲ ಅನಾದಿಯಲ್ಲ, ನಾಮವಿಲ್ಲ ಸೀಮೆಯಿಲ್ಲ, ನಿಜಶಕ್ತಿ ಚಿಚ್ಚಿಕ್ತಿಯಾಗಿತ್ತು ನೋಡ. ಅಂತರಂಗದ ಪ್ರಭೆ ಬಹಿರಂಗವೆಲ್ಲ ತಾನಾಗಿ ಗುಹೇಶ್ವರ ಲಿಂಗದಲ್ಲಿ ಸಂದಿಲ್ಲಪ್ಪ. ಮಹಾದೇವಿ ಅಕ್ಕನ ಶ್ರೀಪಾದಕ್ಕೆ ನಮೋ ನಮೋ ಎಂಬೆನು ಎಂದು ಪ್ರಭುದೇವರು ಉತ್ಸಾಹದ ಒಂದು ಸಂತಸದಿಂದ ಸಾಷ್ಟಾಂಗವೇರಿದಾಗ ಶರಣ ಸಂಕುಲವೂ ಕೂಡ ಆನಂದ ಬಾಷ್ಪವನ್ನ ಹರಿಸಿತು. ಒಳಗಾದಂತೆ ಎಲ್ಲರೂ ಮೂಕರಾಗಿ ಕುಳಿತಿದ್ರು. ಪ್ರಭುದೇವರ ಗುಣ ಗ್ರಾಹಕ ತತ್ವ ವಿನಯಶೀಲತೆಯನ್ನ ಕಂಡು ಅವರು ಪರಮಶಿವಭೂತರಾಗಿದ್ರು. ಅನಿರೀಕ್ಷಿತ ಮುನ್ನಡೆಯನ್ನ ನೋಡಿ ವಿನಯದಿಂದ ಭಾರವಾದ ಅಕ್ಕಮಹಾದೇವಿ ಕಣ್ಣಿನಿಂದಲೂ ಹರುಷಜಲ ಬಿಂದುವು ಹರಿಯುತ್ತಿದ್ದವು. ಅಮೃತದ ಹೊಳೆಯಲ್ಲಿ ಮಿಂದ ಅಪೂರ್ವ ಅನುಭವ ಪಡೆದ ಆಕೆ ತನ್ನನ್ನು ತಾನು ಹಿಡಿತಕ್ಕೆ ತಂದುಕೊಳ್ಳುತ್ತಾ ಹೇಳಿದರು, ಗುರುದೇವ, ಮಹಾನುಭಾವ, ಎಳೆ ಗುರುವಿನ ಮೇಲೆ ಹೇರು ಹೊರಿಸಿದಂತೆ ತಾವು ಮಾತನಾಡುತ್ತಿರುವಿರಿ. ತಮ್ಮಂತಹ ಒಂದು ಹಿರಿಯ ಹಿರಿಯರು ನನ್ನಂತಹ ಅಲ್ಪಳಿಗೆ ನಮಸ್ಕರಿಸುವುದೇ? ನಾನು ಹೀಗೆ ನುಡಿದರೆ ತಾತ್ವಿಕ ದೃಷ್ಟಿಯಿಂದ ತಾವು ತಪ್ಪು ಹುಡುಕಬಹುದು. ನನ್ನಲ್ಲಿ ಇನ್ನೂ ಏಕೋಭಾವ ಅಳವಟ್ಟಿಲ್ಲ ಎಂದು ಆಕ್ಷೇಪಿಸಬಹುದು. ನೀರು ಕ್ಷೀರಗಳು ಅಷ್ಟು ಅಭಿನ್ನವಾಗಿರುವವೋ, ಆತ್ಮ ಆತ್ಮಗಳು ಅಷ್ಟೇ ಅಭಿನ್ನವಾಗಿರುವುವು ಎಂಬುದನ್ನು ನಾನು ಅರಿತಿರುವೆ. ಎಲ್ಲರ ಸೂತ್ರವು ಒಂದೇ ಇರುವುದರಿಂದ ಆತ್ಮಭಾವದ ದೃಷ್ಟಿಯಿಂದ ಯಾವುದು ಕರ್ತೃ ಯಾವುದು ವೃತ್ಯ ಎಂದರಿಯೇ, ಯಾರು ನಮಸ್ಕರಿಸುವವರು ಯಾರು ನಮಸ್ಕರಿಸಿಕೊಳ್ಳಬೇಕು ಎಂಬುದನ್ನು ಅರಿಯೇ, ಯಾರು ಕಿರಿಯರು ಯಾರು ಹಿರಿಯರು ಎಂದರಿಯೇ. ಆದರೆ ವ್ಯಾವಹಾರಿಕ ಪ್ರಪಂಚದ ದೃಷ್ಟಿಯಿಂದ ನೋಡಿದರೆ ನಾನು ದೊಡ್ಡವಳಲ್ಲ, ಇನ್ನೂ ಪರಿಪೂರ್ಣತೆ ಪಡೆದಿಲ್ಲ, ನನ್ನಲ್ಲಿ ಯಾವ ವಿಶೇಷ ಶಕ್ತಿಯೂ ಇಲ್ಲ. ಪ್ರೇಮದ ದೃಷ್ಟಿಯಿಂದ ನೋಡಿದಾಗ ಇರುವೆಯು ರುದ್ರನಾಗಿ ಕಾಣುವಂತೆ ನಿಮ್ಮ ವಾತ್ಸಲ್ಯ ಅಭಿಮಾನಿಗಳ ಮೂಲಕ ನೋಡಿದಾಗ ದೊಡ್ಡವಳಾಗಿ ಕಾಣುತ್ತಿರುವೆ. ನೀನು ಶರಣರ ಶರಣರ ಪಾದಸೇವಕಿ, ಕರುಣೆಯ ಕಂದ, ಇದೊಂದೇ ಬಿರುದು ಸಾಕೆನಗೆ ವಿನಯಶೀಲಳಾಗಿ ಗದ್ಗದ ಕಂಠದಲ್ಲಿ ಅಕ್ಕಮಹಾದೇವಿಯವರು ಹೇಳ್ತಾರೆ. ಬಸವಣ್ಣನವರು ಅಷ್ಟೇ ಆನಂದದಿಂದ ನುಡಿತಾರೆ, ಶರಣರೇ, ಈ ಹೆಣ್ಣು ಕೂಸಿನ ವ್ಯಕ್ತಿತ್ವವನ್ನ ನೋಡಿರಿ. ದಿಗಂಬರಳಾಗಿ ನಿಂತಿದ್ದರೂ ಒಬ್ಬೊಬ್ಬರಲ್ಲಿಯೂ ವಿಕೃತ ಭಾವನೆಗಳು ಮೂಡಿಲ್ಲ. ಪುಟ್ಟ ಬಾಲಕಿಯೊಂದು ಮಿಂದು ಬಂದು ಬಟ್ಟೆ ತೊಳಿಸೆಂದು ತಂದೆಯ ಮುಂದೆ ನಿಂದಂತಹ ನಿಂದಂತಹ ಒಂದು ಭಾವವಿದೆ ಇಲ್ಲಿ. ಈಕೆಯನ್ನ ನೋಡಿದರೆ ಬಾಲತನದ ಅಂಗವನ್ನ ನೋಡಿದಂತೆ ಎನಿಸುತ್ತದೆ. ಎಲೆ ಲಿಂಗವಂತರೇ, ಈ ತಾಯಿಯನ್ನ ನೋಡಿರಿ. ಬ್ರಹ್ಮ ತತ್ವದಲ್ಲಿ ಬೆರೆತು ತನ್ನ ಹೆಣ್ತನವನ್ನ ಅಳಿತುಕೊಂಡು ಮಹಾನುಭಾವ ಈಕೆ. ತಾನು ಹಿಡಿದ ಪಥದಲ್ಲಿ ಎಂತಹ ದೃಢತೆ ಇದೆ, ಯಾರ ಪ್ರಶ್ನೆಗಳಿಗೂ ಕೂಡ ಹೆದರದೆ ಉತ್ತರಿಸುವ ದಿಟ್ಟತನವಿದೆ. ಹೆಣ್ಣು ಅಬಳಲು ಮಾಗಿ ಎಂದು ಸಂಪ್ರದಾಯವು ಶತಶತಮಾನಗಳಿಂದ ಹೇರಿರುವ ಸಂಕೋಲೆಗಳನ್ನು ಕಿತ್ತೊಗೆದು ಸ್ತ್ರೀ ಸ್ವಾತಂತ್ರ್ಯದ ಕ್ರಾಂತಿ ಕಹಳೆಯನ್ನು ಊದಿ ಬಂದ ವೀರ ವಿರಕ್ತಳು ನಮ್ಮ ಮಹಾದೇವಿ ಅಕ್ಕ. ನಮ್ಮ ಮಹಾದೇವಿ ಅಕ್ಕ ಅಕ್ಕ ಮಹಾದೇವಿ ಸಂಕೋಚದಿಂದ ತಲೆಬಾಗಿದರು. ಕಠೋರವಾದ ಪರೀಕ್ಷಿತ ಪ್ರಶ್ನೆಗಿಂತ ಮೃದುವಾದ ಹೊಗಳಿಕೆಯ ಮಾತುಗಳು ಈಕೆಗೆ ಭಾರವಾದವು. ಸಮಾಧಾನ ತಂದುಕೊಂಡು ಹೇಳಿದರು, ನಿನ್ನ ಅಂಗದಾಚಾರವ ಕಂಡು ಎನಗೆ ಲಿಂಗ ಸಂಗವಾಯಿತಯ್ಯ ಬಸವಣ್ಣ, ನಿನ್ನ ಮನದ ಸುಜ್ಞಾನವ ಕಂಡು ಎನಗೆ ಜಂಗಮ ಸಂಬಂಧವಾಯಿತಯ್ಯ ಬಸವಣ್ಣ, ನಿನ್ನ ಸದ್ಭಕ್ತಿಯ ತಿಳಿದು ಎನಗೆ ನಿಜವೂ ಸಾಧ್ಯವಾಯಿತಯ್ಯ ಬಸವಣ್ಣ. ಚನ್ನಮಲ್ಲಿಕಾರ್ಜುನನು ಹೆಸರಿಟ್ಟ ಗುರು ನೀನಾದ ಕಾರಣ ನಾನೆಂಬುದಿಲ್ಲವಯ್ಯ ಬಸವಣ್ಣ. ಬಸವ ತಂದೆ, ನಿನ್ನ ವಿನಯವನ್ನ ಕಂಡು ನಾನು ಹೃದಯವು ಮೂಕನಾದೆ. ನನ್ನಲ್ಲಿ ಏನಾದರೂ ಅಲ್ಪ ಸ್ವಲ್ಪ ವ್ಯಕ್ತಿತ್ವ ರೂಪುಗೊಂಡಿದ್ದರೆ ಅದು ನಿನ್ನಿಂದ ಮಾತ್ರ. ನಿನ್ನ ಸದಾಚಾರವನ್ನ ಕಂಡು ಪ್ರತಿಭಾವಿತಳಾಗಿ ಇಷ್ಟಲಿಂಗ ದೀಕ್ಷೆಯನ್ನ ಪಡೆದೆ. ನಿನ್ನ ತತ್ವಗಳಿಗೆ ಮಾರು ಹೋಗಿ ಸುಜ್ಞಾನಿಯಾಗಿ ಸ್ವಾನುಭವಿಯಾದೆ. ಮೂಢನಂಬಿಕೆಗಳನ್ನ ಖಂಡಿಸಿ ನಿಜ ಭಕ್ತಿಯನ್ನ ಬೋಧಿಸಿದ ನಿನ್ನ ಧರ್ಮಕ್ಕೆ ಮಾರು ಹೋಗಿ ಪರಮಾತ್ಮನ ಒಂದು ಸ್ವರೂಪವನ್ನ ಅರಿತೆ. ವಿಶ್ವ ಮೌಲ್ಯ ತತ್ವಗಳನ್ನ ಬೋಧಿಸಲು ವಿಶ್ವಗುರುವಾಗಿಂದು ಚನ್ನಮಲ್ಲಿಕಾರ್ಜುನನು ನಿನ್ನನ್ನೇ ಹೆಸರಿಟ್ಟು ಕಳಿಸಿರುವ ಕಾರಣ ನಾನು ನಿನ್ನಿಂದ ನಿನ್ನ ತತ್ವಗಳ ಸಂಪರ್ಕದಿಂದ ಘನವಂತಳು ಆಗಿರಬಹುದೇ ವಿನಃ ನನ್ನಿಂದ ನಾನಾಗಿಲ್ಲ ಅಪ್ಪ. ಕಬ್ಬಿಣದ ಗೊಂಬೆಗೆ ಪುರುಷದ ತೊಡುವುಗಳನ್ನು ತೊಡಿಸಿದರೆ ಕಬ್ಬಿಣವು ಹೋಗಿ ಚಿನ್ನವಾದಾಗ ಹೊಗಳಬೇಕಾದದ್ದು ಕಬ್ಬಿಣವನ್ನಲ್ಲ, ಪುರುಷದ ಒಡವೆಯನ್ನಷ್ಟೇ. ನೋಡಿ ಸ್ನೇಹಿತರೆ, ಅಕ್ಕ ಮಹಾದೇವಿಯವರು ಎಷ್ಟು ಚೆನ್ನಾಗಿ ಹೋಲಿಕೆ ಕೊಟ್ಟು ಎಷ್ಟು ಅದ್ಭುತವಾದ ಮಾತುಗಳನ್ನ ಆಡ್ತಾರೆ ಅಂತಂದ್ರೆ, ಬದುಕು ಕಬ್ಬಿಣದ ಗೊಂಬೆ, ನಿನ್ನ ತತ್ವವು ಪುರುಷದಾಭರಣ. ಹೊಗಳಿದರೂ ತಂದೆ ನಿನ್ನ ಈ ಪಾದ ಶಿಶುವನ್ನ. ಹಬ್ಬ ಎಂತಹ ವಿನಯಶಾಲಿನಿ, ಬಸವಣ್ಣನಿಗೆ ತಕ್ಕ ಮಗಳು. ಶರಣ ಸಮೂಹವು ಉದ್ಗರಿಸಿತು. ಈ ಕಿನ್ನರಿ ಬ್ರಹ್ಮಯ್ಯ ಸಭಿಕರ ಮಧ್ಯದಿಂದ ಎದ್ದು ಬಂದು ಪ್ರಭುದೇವರಿಗೆ ಬಸವಣ್ಣನವರಿಗೆ ಶರಣುಗೈದು ಅಕ್ಕಮಹಾದೇವಿಯ ಪಾದಗಳಿಗೆ ಸಾಷ್ಟಾಂಗ ನಮಸ್ಕಾರ ಮಾಡಿ ಎದ್ದು ನಿಂತು ಕೈಜೋಡಿಸುತ್ತಾ ನುಡಿಯುತ್ತಾ ಹೇಳಿದ, ಶರಣ ಸಂಕುಲವೇ, ಇಂದು ನಾನು ಹುಲಿನೆಕ್ಕಿ ಬ ಬದುಕಿರುವೆ, ಪುನರ್ಜನ್ಮ ಹೊಂದಿರುವೆ. ಪ್ರ ಮಹಾಪ್ರಭುಗಳ ಆದೇಶದಂತೆ ಈ ವೈರಾಗ್ಯ ನಿಧಿಯನ್ನು ಪರೀಕ್ಷಿಸಲು ಹೋಗಿ ವಿಪರೀತವಾದ ಪ್ರಶ್ನೆಗಳನ್ನು ಕೇಳಿದೆ. ಈ ತಾಯಿ ಕ್ರೋಧಗೊಳ್ಳದೆ ಶಾಂತಚಿತ್ತಳಾಗಿ ನನ್ನ ಪ್ರಶ್ನೆಗಳಿಗೆ ಉತ್ತರ ನೀಡಿದ ಪರಿಯನ್ನ ಕಂಡು ಸೂಜಿಗದ ಉಯ್ಯಾಲೆಯಲ್ಲಿ ತೂಗುತ್ತಿರುವೆ. ಆಧ್ಯಾತ್ಮ ಜೀವನದ ಆಳವನ್ನರಿಯದ ಅಜ್ಞಾನಿಯೋ ಎಂದು ಬೆರಳುಗಣ್ಣಿನಿಂದ ಮೃತ್ತಿಕೆಯನ್ನ ಘಟ್ಟವನ್ನ ಬಳಿದು ನೋಡುವಂತೆ ಪ್ರಶ್ನೆಗಳ ಮೂಲಕ ಶಿರವನ್ನ ಮುಟ್ಟಿ ನೋಡಿದರೆ ಅಲ್ಲಿ ಶಿವಜ್ಞಾನ ಅಪೂರ್ವವಾಗಿ ಬೆಳಗುತ್ತಿತ್ತು. ತನ್ನ ಚೆಲುವಿನ ಅಭಿಮಾನವಿದೆಯೇನು ಎಂದು ಮುಖ ಕಮಲದ ಪ್ರಶಂಸೆ ಮಾಡಿದರೆ ಅಲ್ಲಿ ಕಾಯದ ಅಭಿಮಾನದ ಅಳಿದು ಕೇವಲ ಶಿವತತ್ವ ಉಳಿದಿತ್ತು. ಲೌಕಿಕರ ಒಂದು ಪ್ರಯಾಣ ದೃಶ್ಯಗಳು ಸರಸದ ಮಾತುಕತೆಗಳಿಗಿಂತ ವಿಕಾರಗೊಳ್ಳುವೇನೋ ಎಂದು ಪರೀಕ್ಷಿಸಿದಾಗ ಆಕೆಯ ಕೊರಳಿನಿಂದ ಲಿಂಗವಾರ್ತೆಯನ್ನ ಉಳಿದು ಬೇರೆಯದು ಹೊರಬರಲಿಲ್ಲ. ತೋಳುಗಳು ಸ್ಪರ್ಶ ಸುಖಕ್ಕೆ ಹಾತೊರೆಯುವವೇನೋ ಎಂದು ಪ್ರಶ್ನಿಸಿ ನೋಡಿದಾಗ ಆ ಅಂಗಾಂಗಗಳು ದೈವಿ ಚಟುವಟಿಕೆಗಳಿಗೆ ಮಾತ್ರ ಮೀಸಲಾಗಿದ್ದುದು ಕಂಡುಬಂತು. ಹೃದಯದಲ್ಲಿ ಪುರುಷ ಕಾಮಕ್ಕೆ ಎಡೆಯುಂಟೇನು ಎಂದು ಭಾವನೆಯನ್ನ ಪರೀಕ್ಷಿಸಿದಾಗ ಆ ಉರದದಲ್ಲಿ ಸದ್ಭಕ್ತಿಯುಕ್ತ ನಿಷ್ಕಲ್ಮಶ ಪ್ರೇಮವನ್ನಲ್ಲದೆ ಅನ್ಯವೂ ತೋರಿ ಬರಲಿಲ್ಲ. ಪ್ರಕೃತಿ ಸಹಜವಾದ ವಾತ್ಸಲ್ಯ ಎಂಬ ಹುಟ್ಟುಗುಣಕ್ಕೆ ಮನಸೋತವಳೇನೋ ಎಂದು ಪ್ರಶ್ನಿಸಿದಾಗ ಈಕೆ ಹಲವು ಮಕ್ಕಳ ತಾಯಿಯಾಗಲು ಹಂಬಲಿಸದೆ ಜಗದ ಜನತೆಗೆ ವಿಶ್ವಮಾತೆಯಾಗುವ ಭಾವವನ್ನ ವ್ಯಕ್ತಪಡಿಸಿದಳು. ಈ ಪ್ರಪಂಚದಲ್ಲಿ ಮೂರು ಬಗೆಯ ಹೆಂಗಳೆಯರು ಇರುವವರು. ವಿಕಾರಕ್ಕೊಳಗಾಗುವರು, ಅನ್ಯರನ್ನ ಪ್ರಚೋದಿಸಿದರು, ಮತ್ತೆ ಕೆಲವರು ತಾವಾಗಿಯೇ ಇತರರನ್ನ ಪ್ರಚೋದಿಸದಿದ್ದರೂ ಆ ದೆಸೆಯಿಂದ ಪ್ರಚೋದನೆ ಬಂದಾಗ ತಮ್ಮನ್ನ ತಾವು ನಿಗ್ರಹಿಸಿಕೊಳ್ಳಲಾರದೆ ಸೋಲುವರು. ಇನ್ನು ಕೆಲವರು ತಾವಾಗಿಯೇ ಪುರುಷರನ್ನ ಪ್ರಚೋದಿಸುವರು ಮತ್ತು ಅಂತಹ ಪ್ರಚೋದನೆಗೆ ಬಲು ಸುಲಭವಾಗಿ ಈಡಾಗುವರು. ಅಕ್ಕ ಮಹಾದೇವಿಯದು ಮೂರನೆಯ ಸ್ವಭಾವವಂತೂ ಅಲ್ಲವೇ ಅಲ್ಲ ಎಂಬುದನ್ನು ಸಹಜವಾಗಿ ತಿಳಿದಿದ್ದೆ. ಎರಡನೆಯ ಸ್ವಭಾವದವಳಾಗಿದ್ದು ಅನ್ಯರ ಪ್ರಚೋದನೆಗೆ ಈಡಾಗುವ ವ್ಯಕ್ತಿಯೇನು ಎಂದು ಪರೀಕ್ಷಿಸುವ ಸಾಹಸವನ್ನು ನಾನು ಕೈಗೊಂಡೆ. ಅದಕ್ಕಾಗಿ ಅತ್ಯಂತ ಕೆಳಮಟ್ಟದ ಲೈಂಗಿಕ ಸುಖಾಪೇಕ್ಷೆಗಳನ್ನು ಮುಂದುವರಿಸಿ ಪ್ರಶ್ನೆ ಕೇಳಿದೆ. ಅದರೇನಂತೆ, ಆಕೆ ಜಾಗೃತ ಸ್ವಪ್ನ ಸುಷುಪ್ತ ಅವಸ್ಥೆಯಲ್ಲಿ ಸಹ ಅಂತಹ ಒಂದು ಅಪೇಕ್ಷೆಗಳಿಲ್ಲದ ವೈರಾಗ್ಯದ ಅಗ್ನಿಕುಂಡ ಎಂಬುದನ್ನು ನಾನು ಮನಗೊಂಡೆ. ಅಂತರಂಗದಲ್ಲಿ ಸಂಪೂರ್ಣವಾಗಿ ಕಾಮದಹನವಾದುದು ತನ್ನ ಕಂಡುಕೊಂಡು ಪಶ್ಚಾತ್ತಾಪದಿಂದ ಪಾದ ಹಿಡಿದೆ. ತಾಯಿ, ಈ ಔದಾರ್ಯ ಬಹು ದೊಡ್ಡದು. ನನ್ನ ಅಜ್ಞಾನ ಅಹಂಕಾರದ ಮಾತನ್ನ ಲೆಕ್ಕಿಸದೆ ಕ್ಷಮಿಸಿ ಉದ್ಗರಿಸಿದಳು. ಇಂತಹ ಮಹಾಮಾತೆಯ ಅಡಿಯಲ್ಲಿ ತಮ್ಮೆಲ್ಲರೂ ಸಮ್ಮುಖದಲ್ಲಿಯೇ ಭಿನ್ನಯಿಸಿಕೊಳ್ಳುವೆ. ಶರಣರ ಆಜ್ಞಾಧಾರಿಯಾಗಿ ಮಾಡಿದ ನನ್ನ ತಪ್ಪನ್ನ ಮನಕ್ಕೆ ತೆಗೆದುಕೊಳ್ಳದೆ ಮನ್ನಿಸಬೇಕು ಎಂದು ಕಿನ್ನರಿಯ ಬ್ರಹ್ಮಯ್ಯ ಭಿನ್ನಯಿಸಿದ. ಶರಣರ ಇಂದಿನ ಅಧ್ಯಾಯದಲ್ಲಿ ಅಲ್ಲಮ ಪ್ರಭುದೇವರ ಹಾಗೂ ಮಹಾದೇವಿಯ ಒಂದು ಸಂಭಾಷಣೆಯನ್ನು ನಡೆದ ನಂತರ ಪ್ರಭುದೇವರು ಪ್ರಸನ್ನಗೊಂಡು ಮಹಾದೇವಿ ಅಕ್ಕನವರಿಗೆ ಅಕ್ಕ ಎಂದು ಬಿರುದನ್ನ ಕೊಡ್ತಾರೆ. ಅಂದಿನಿಂದ ಅವರ ಹೆಸರು ಅಕ್ಕ ಮಹಾದೇವಿಯಾಗಿ ಬದಲಾವಣೆ ಆಗುತ್ತೆ. ಬಸವಣ್ಣನವರಾದಿ ಎಲ್ಲ ಶರಣರು ಕೂಡ ಅಕ್ಕ ಮಹಾದೇವಿಯವರ ಜ್ಞಾನವನ್ನ ಕಂಡು ಬೆರಗಾಗ್ತಾರೆ. ಅದೇ ಸಮಯದಲ್ಲಿ ಕಿನ್ನರಿ ಬ್ರಹ್ಮಯ್ಯನವರು ಕೂಡ ಬಂದು ಶರಣರ ಅಪೇಕ್ಷೆಯಂತೆ ನಾನು ಹೋಗಿ ಅವರನ್ನ ಪ್ರಶ್ನೆಗೈದಿದ್ದು ಹಾಗೂ ಅಕ್ಕ ಮಹಾದೇವಿಯವರು ಎಂತಹ ಅದ್ಭುತವಾಗಿ ಈ ಪರೀಕ್ಷೆಯಿಂದನೂ ಕೂಡ ಪಾರಾಗಿದ್ದಾರೆ ಎಂಬುದನ್ನ ಅವರ ಸಮೂಹದ ಮುಂದೆ ನಿಂತು ಹೇಳ್ತಾರೆ. ಹೀಗೆ ಮಹಾದೇವಿಯವರು ಅಕ್ಕ ಮಹಾದೇವಿ ಅಂತ ಬಿರುದು ಪಡ್ಕೊಂಡು ಅಂದಿನಿಂದ ಇಂದಿನವರೆಗೂ ಎಲ್ಲರಿಗೂ ಅಕ್ಕನಾಗಿ ಅಕ್ಕ ಮಹಾದೇವಿಯಾಗಿ ನಮಗೆಲ್ಲ ಒಂದು ಸ್ತ್ರೀ ಕುಲಕ್ಕೆ ಸ್ಫೂರ್ತಿದಾಯಕವಾಗಿದ್ದಾರೆ ಅಂತ ಹೇಳ್ತಾ ಎಲ್ಲರಿಗೂ ಶರಣು ಶರಣಾರ್ಥಿಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಹೆಚ್ಚಿನ ಮಾಹಿತಿಯೊಂದಿಗೆ ಸಿಗುವೆ. ಹೃದಯಪೂರ್ವಕ ಧನ್ಯವಾದಗಳು.